ಹಳಿಯಾಳ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಯಾರಿಗೆ ಟಿಕೆಟ್ ನೀಡಬೇಕು ಎಂಬುದನ್ನು ಪಕ್ಷ ನಿರ್ಧರಿಸುತ್ತದೆ. ಈಗಲೇ ಟಿಕೆಟ್ ಎನ್ನುವುದು ಸರಿಯಲ್ಲ, ಚುನಾವಣೆ ಸಂದರ್ಭದಲ್ಲಿ ಕೇಳಬಹುದು. ಪ್ರಜಾಪ್ರಭುತ್ವದಲ್ಲಿ ಟಿಕೆಟ್ ಕೇಳಲು ಎಲ್ಲರಿಗೂ ಅವಕಾಶ ಇದೆ ಎಂದು ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಹೇಳಿದ್ದು, ಇದರಿಂದಾಗಿ ಎಮ್ಮೆಲ್ಸಿ ಘೋಟ್ನೇಕರ್ಗೆ ಮಾತಿನ ತಿರುಗೇಟು ನೀಡಿದ್ದಾರೆ. ರವಿವಾರದಂದು ಶಿರಸಿ ತಾಲೂಕಿನ ಗುಬ್ಬಿಗದ್ದೆಯ ಬಳಿ ಮಳೆಯಿಂದ ಕೊಚ್ಚಿ ಹೋದ ಸೇತುವೆಯ ವೀಕ್ಷಣೆ ನಡೆಸಿದ ಅವರು ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿ, ಆಕಾಂಕ್ಷಿ ಯಾರು ಬೇಕಾದರೂ ಆಗಬಹುದು, ಚುನಾವಣೆ ಇನ್ನೂ 2 ವರ್ಷವಿದೆ, ಯಾವಾಗ ಹೇಳಬೇಕೋ ಆವಾಗ ಹೇಳಬೇಕು, ಈಗಾಗಲೇ ಆಕಾಂಕ್ಷಿ ಎನ್ನುವುದು ಸರಿಯಲ್ಲ, ಯಾರ್ಯಾರ ಪ್ರಾರಬ್ಧದಲ್ಲಿ ಏನೇನಿದೆಯೋ ಹಾಗೆ ಆಗುತ್ತದೆ ಎಂದು ಘೋಟ್ನೇಕರ್ಗೆ ಮಾತಿನಲ್ಲಿ ತಿವಿದರು.
ಅಲ್ಟಿಮೇಟ್ಲಿ ಹಲ್ಯಾಳ ಕ್ಷೇತ್ರದಲ್ಲಿ ಬಹಳ ಜನ ಆಕಾಂಕ್ಷಿಗಳು ಇರ್ಬೋದು. ಇದ್ರಲ್ಲಿ ಏನ್ ಕಾಣಿಸ್ತದೆ, ಹಲ್ಯಾಳ ಕ್ಷೇತ್ರದಲ್ಲಿ ನಿಂತರೆ ಬರ್ಲಿಕ್ಕೆ ಚಾನ್ಸ್ ಅದೇ, ಹಾಗೆ ಉತ್ಸಾಹ ಅದೇ. ಸೊ ನನಗೂ ಸಂತೋಷ ಅಲ್ಲ, ಮತ್ತೆ ಏನ್ ತೊಂದರೆ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಯಾರ ನಾ ಆಕಾಂಕ್ಷೆ ಅದೇ ಅಂತ ಹೇಳ್ತಾ, ಆದ್ರೆ ಯಾವಾಗ ಹೇಳ್ಬೇಕು ಆವಾಗ ಹೇಳ್ಬೇಕು. ಚುನಾವಣೆಗೆ 2.5 3 3 ವರ್ಷ ಇದ್ದಾಗ ನಾ ಆಕಾಂಕ್ಷೆ ಅಂತ ಹೇಳಿದ್ರೆ ಸರಿಯೋ ತಪ್ಪು ಯಾರು ಮಾತಾಡ್ತದ ಅವ್ರಿಗೂ. ಚುನಾವಣೆ ಸಮಯದಲ್ಲಿ ಪ್ರಯತ್ನ ಮಾಡುವುದು, ಆಕಾಂಕ್ಷೆ ಇರುವುದು ಯಾರು ತಪ್ಪು, ಹೌದಲ್ಲ? ಈಗ ನಾವು ಒಂದು ಪಕ್ಷದಲ್ಲಿದ್ದಾಗ ಪಕ್ಷ ಶಿಸ್ತಿರ್ತದೆ, ಯಾವಾಗಲೂ ಏನ್ ಮಾತಾಡ್ಬೇಕಂತ ಇರ್ತದೆ. ಅಪಕಾರ ಯಾರು ಈಗ ಯಾವುದೋ ಕ್ಷೇತ್ರ ಇರ್ಬೋದು.
ಪ್ರವಾಹದಂತಹ ಸಂಕಷ್ಟದ ಸಂದರ್ಭದಲ್ಲಿ ಸರ್ಕಾರ ಜನರಿಂದ ದೂರವಾಗಿದ್ದು ವಿರೋಧ ಪಕ್ಷದ ಜವಾಬ್ದಾರಿ ಹೆಚ್ಚಾಗಿದೆ. ವಿರೋಧ ಪಕ್ಷವಾಗಿ ಕಾಂಗ್ರೆಸ್ನವರು ಜನರ ಬಳಿ ಹೋಗುತ್ತಿದ್ದೇವೆ, ಆದರೆ ಸರ್ಕಾರ ಜನರಿಂದ ದೂರವಿದೆ. ಇದರಿಂದ ನಮ್ಮ ಜವಾಬ್ದಾರಿ ಹೆಚ್ಚಾಗಿದೆ. ತಾಲೂಕಿನಲ್ಲಿ ಹಾನಿಯುಂಟಾಗಿ ಹಲವು ದಿನಗಳು ಕಳೆದಿದೆ, ಆದರೆ ಅಧಿಕಾರಿಗಳು ಇನ್ನೂ ಸ್ಥಳ ಪರಿಶೀಲನೆ ನಡೆಸಿಲ್ಲ. ಇದಕ್ಕೆ ಶಾಸಕರು ಸಚಿವರು ಇರಬೇಕು ಎಂದೇನಿಲ್ಲ. ತಹಶೀಲ್ದಾರ್ ಸೇರಿದಂತೆ ಇನ್ನಿತರರು ಏನು ಮಾಡುತ್ತಿದ್ದಾರೆ? ಈ ಕುರಿತು ಜಿಲ್ಲಾಧಿಕಾರಿಗೆ ಮಾತನಾಡಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲು ಒತ್ತಾಯಿಸುತ್ತೇನೆ ಎಂದು ಅವರು, ಎಲ್ಲೆಲ್ಲಿ ಜನರು ಸಂಕಷ್ಟದಲ್ಲಿ ಇದ್ದಾರೋ ಅಲ್ಲಿ ಭೇಟಿ ನೀಡಬೇಕು, ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಸರ್ಕಾರ ಬೇಜವಾಬ್ದಾರಿಯಿಂದ ಕೆಲಸ ಮಾಡುತ್ತಿದೆಯೇ ಹೊರತು ಬೇರೇನೂ ಇಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
15 ದಿನ ಆಯ್ತು ಈಗ ಚೇರ್ಮನ್ ಲಿಕ್ಕಿ ನಾನು ಫೋನ್ ಮಾಡಿದ್ದು ಒಂದು 2-3 ದಿವಸ ಹಿಂದೆ, ಭೀಮಣ್ಣ ನಾಯ್ಕರು ಹೌದು ಸರ್ ತೊಂದರೆ ಅದೇ ಅಲ್ಲಿ ಅಂತ. ಹಾಗೆ ನಾವು ಬಂದಾಗ ಅದನ್ನ ನೋವಾಗೋದೇನು, ನಾಳೆ ಏನು ಬ್ರಿಡ್ಜ್ ಪ್ರಾರಂಭ ಮಾಡ್ಲಿಕ್ಕೆ ಆಗೋದು ರಿಪೇರಿ ಕಷ್ಟ ಒಪ್ಕೊಂಡ್ರೆ ಅದು ಬಂದು ಸಮೀಕ್ಷೆ ಮಾಡ್ಬೇಕಲ್ಲ. ಈ ಅಮ್ಮ ಎಲ್ಲಾರು ಕರಿತಾ ಇದ್ದಾಳೆ, ಯಾರು ಸೊನ್ನೆ ಮಾಡ್ಲಿಕ್ಕೆ ತಯಾರಿಲ್ಲ. ಈ ತರದ ಬೇಜವಾಬ್ದಾರ ಸರ್ಕಾರ ಇದ್ರೆ ಏನ್ ಜನ ಅಪೇಕ್ಷೆ ಮಾಡ್ಬೇಕು? ಹಾಗಾಗಿ ನಾ ಜಿಲ್ಲಾಧಿಕಾರಿ ಒಂದು ಮಾತಾಡ್ತೀನಿ, ಯಾರು ಜವಾಬ್ದಾರ ಅಧಿಕಾರ ಅದಾರೆ ಬರ್ಬೇಕಾಗಿ ಬಂದಿಲ್ಲ ಅವ್ರ ಮೇಲೆ ಆಕ್ಷನ್ ತಗೊಳಕ್ ಹೇಳ್ತೀನಿ. ಎಲ್ಲ ಸ್ಥಳಕ್ಕೆ ಭೇಟಿ ಕೊಡ್ಬೇಕು. ಇದು ಇಲ್ಲೇ ಬರ್ಬೇಕಂತ ಎಲ್ಲೆಲ್ಲೇ ಜನರ ತೊಂದರೆ ಆಗಿದೆ, ಪ್ರವಾಹದಿಂದ ಬ್ರಿಡ್ಜ್ ಬಿದ್ದಾವೆ, ರಸ್ತೆ ಹಾಳಾಗಿದ್ದಾವೆ, ಸಂಪರ್ಕ ಜನ ಕಳ್ಕೊಂಡಿದ್ದಾರೆ. ನೋಡಿ 10 ಹಳ್ಳಿ ಜನ ಸಂಪರ್ಕ ಕಳ್ಕೊಂಡು ಶಾಲೆ ವಿದ್ಯಾರ್ಥಿಗಳು ಹೋಗ್ಬೇಕು, ಹೆಂಗ್ ಹೋಗ್ತಾರೆ? ಇಲ್ಲಿ ಏನು ವ್ಯವಸ್ಥೆ, ಪರ್ಯಾಯ ವ್ಯವಸ್ಥೆ ಸರ್ಕಾರದ ಆಗ್ಬೇಕಲ್ಲ. ಹಾಗಾಗಿ ಸರ್ಕಾರ ಒಂದಷ್ಟು ಬೇಜವಾಬ್ದಾರಾಗಿ ಕೆಲಸ ಮಾಡ್ತಾ ಇದೆ ವಿನಾ ಇದರಲ್ಲಿ ಯಾವುದೂ ಜವಾಬ್ದಾರಿ ಲಕ್ಷಣ ಕಾಣ್ತಾ ಇಲ್ಲ. ಇದು ನಾನು ಖಂಡಿಸ್ತೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್, ಕೆಪಿಸಿಸಿ ಉಸ್ತುವಾರಿ ಸುಷ್ಮಾ ರಾಜಗೋಪಾಲ್, ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಕುಮಾರ್ ಜೋಶಿ, ಪ್ರಮುಖರಾದ ದೀಪಕ್ ದೊಡ್ಡೂರು, ಪ್ರದೀಪ್ ಶೆಟ್ಟಿ, ನಾಗರಾಜ್ ನಾರ್ವೇಕರ್, ಬಸವರಾಜ್ ದೊಡ್ಮನಿ, ಸುಮಾ ಉಗ್ರಾಣ್ಕರ್, ಮಾಲತಿ ಮರಾಠೆ ಮತ್ತಿತರರು ಉಪಸ್ಥಿತರಿದ್ದರು.
ಮಕ್ಕಳ ಮಾರಾಟ ಅಪರಾಧ. ಮಕ್ಕಳನ್ನ ಮಾರುವುದು ಹಾಗೂ ಕೊಳ್ಳುವುದು ಬಾಲನ್ಯಾಯ ಕಾಯ್ದೆ 2015 ಸೆಕ್ಷನ್ 81ರ ಅನ್ವಯ 5 ವರ್ಷಗಳ ಸೆರೆಮನೆ ವಾಸ ಹಾಗೂ 1 ಲಕ್ಷದವರೆಗೆ ದಂಡ ವಿಧಿಸಲಾಗುವುದು. ಇಂತಹ ಪ್ರಕರಣ ಕಂಡುಬಂದಲ್ಲಿ ಹಾಗೂ ದತ್ತು ಮಗು ಬೇಕಾದಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಇಲಾಖೆ ದೂರವಾಣಿ ಸಂಖ್ಯೆ 083822200182. ಪ್ರಕಟಣೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಕಾರವಾರ, ಉತ್ತರ ಕನ್ನಡ.